Hi ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಹೇಳಿ ಸೋನು ಅವರೇ, ನಿಮ್ಮ ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳಿ. ಸೋನು ಏನು ಮಾಡ್ತಿದ್ದಾರೆ ಸಿನಿಮಾ?
ಆ್ಯಕ್ಚುಲಿ ಎಲ್ಲರೂ ನನಗೆ ಇವಾಗ ಹೋಗೋ ಕಡೆ ಎಲ್ಲ ಅಂದರೆ ನಾನು ಇನ್ಸ್ಟಾಗ್ರಾಮ್ನಲ್ಲೆಲ್ಲ ಹಾಕಿದಾಗ, I love you ಬಗ್ಗೆ ಎಲ್ಲ ಹಾಕಿದಾಗ ಬರೀ Upendra ಅವ್ರದ್ದು, Upendra ಸರ್ದು ಮತ್ತು ರಚಿತಾ ರಾಮ್ ಅವ್ರ ಫೋಟೋಸ್ ಮಾತ್ರ ನೋಡ್ತಾ ಇವಿ, ನಿಮ್ಮನ್ನ ನೋಡ್ತಾ ಇಲ್ಲ, what are you doing ಅಂತ ನನಗೆ ತುಂಬ ಜನ ಕೇಳಿದ್ದಾರೆ. ಸಿ, ಡೈರೆಕ್ಟರ್ ಗೊತ್ತಿರತ್ತೆ ಏನು ತೋರಿಸ್ಬೇಕು ಪೋಸ್ಟರ್ಸ್ನಲ್ಲಿ ಇಲ್ಲ ಟ್ರೇಲರ್ನಲ್ಲಿ ಏನು ತೋರಿಸ್ಬೇಕು ಅಂತ. ನಾನಿದ್ದೀನಿ ಅಂತಂದರೆ ಬಹುಶಃ ನನಗೆ ಒಂದು ಆ್ಯಕ್ಚುಲಿ ನಾನು ಹೇಳಬೇಕು ಅಂದರೆ ತುಂಬ ಕಾನ್ಫಿಡೆಂಟಾಗಿ ನನಗೆ ತುಂಬ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಆ್ಯಂಡ್ Upendra ಸರ್ ಫ್ಯಾನ್ಸ್ ಎಲ್ಲ ನನ್ನ ಇಷ್ಟಪಡ್ತಾರೆ ಅಂತ ನನಗೊಂದು ನಂಬಿಕೆ ಇದೆ. ಆ್ಯಂಡ್ ಈ ಕ್ಯಾರೆಕ್ಟರ್ ಏನಕ್ಕೆ ತೋರಿಸ್ತಾ ಇಲ್ಲ ಅಂತಂದರೆ ಸರ್ದು ಇನ್ನೊಂದು ಒಂದು ರೋಲ್ ಇದೆ. ಸೊ ಆ ಎರಡು ರೋಲು ಒಟ್ಟಿಗೆ ತೋರಿಸ್ಬಿಟ್ರೆ ಆ ಮಜಾ ಹೊಟ್ಟೋಗುತ್ತೆ. ನೀವೆಲ್ಲ ಥಿಯೇಟ್ರಿಗೆ ಬಂದ್ರೇ ಅದು ಗೊತ್ತಾಗತ್ತೆ. ಆ್ಯಂಡ್ ಇಷ್ಟು ದಿನ Upendra ಸರ್ಗೆ ಮೆಜಾರಿಟಿ ಅಂತಂದರೆ ಹುಡುಗರೇ ಇಷ್ಟಪಡ್ತಾ ಇದ್ದು, ಬಟ್ ಈ ಫಿಲಮ್ ಆದಮೇಲೆ it will be a family centric film ಆಗಿರೋದ್ರಿಂದ ಹೆಣ್ಮಕ್ಳು they start liking him. And ಏನು ಹೇಳೋದು ಅಂತಂದರೆ ಆ ಹುಡುಗಿಗೆ ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು ಅಂದರೆ ನನ್ನ ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು ಅಂತ. ಸೊ ಇದು ಫಿಲಮ್ನ ಜಿಸ್ಟ್ ಅಂತ ಹೇಳ್ಬೋದು, ಇದು ಫಿಲಮ್ನ ಲೀಡ್ ಅಂತಲೂ ಕೂಡ ಹೇಳ್ಬೋದು.
ಓಕೆ, Upendra ಅವರು ಏನು ಗ್ಲಾಮರಸ್ ಅಲ್ಲ ಅಂತ ಅವತ್ತು ಹೇಳಿದ್ರಿ, ಅಂದರೆ ಅಷ್ಟು ಗ್ಲಾಮರಸ್ ಅಲ್ಲ ಅಂತ.
ಹಾಂ,
ನಾವು Upendra ಸಿನಿಮಾದ ಪ್ರೇಮ ಅವ್ರನ್ನ ಈ ಕ್ಯಾರೆಕ್ಟರ್ ಕಂಪೇರ್ ಮಾಡ್ಬೋದಾ ಅಂತ?
ಯಾರಿಗೆ ಬೇಕಾದ್ರೂ ಕಂಪೇರ್ ಮಾಡ್ಕೊಳ್ಳಿ, ಬಟ್ ಸೋನು ಸೋನು ಆಗಿರ್ತಾರೆ ಆ ಫಿಲಮ್ನಲ್ಲಿ. ಸೊ ಸೋನು ಒಂದು ಒಳ್ಳೆಯ ಫಿಲಮ್ ಮಾಡಿಯಾಳೆ ಆ್ಯಂಡ್ ಒಳ್ಳೆ ಪಾತ್ರ ಸಿಕ್ಕಿದೆ ಆ್ಯಂಡ್ ಅದನ್ನು ನಿಭಾಯಿಸಿದ್ದೀನಿ ಅಂತ ಅಂದ್ಕೋತೀನಿ.
ನಿಮಗೆ ಸಾಂಗ್ ಇದೆಯಾ?
ನಿಮಗೆ ಸಾಂಗ್ಸ್ ಇದೆಯಾ?
ಸಿ, ಒಂದು ಆ್ಯಕ್ಟ್ರೆಸ್ ಆದಾಗ ಅದು ಕ್ಯಾರೆಕ್ಟರ್ ಮುಖ್ಯ ಆಗುತ್ತೆ. ಅದು ಸಾಂಗ್ಸ್ ಇದೆಯಾ ಇದಿದೆಯಾ, ಒಂದು ಹತ್ತು ನಿಮಿಷ ಬರ್ತೀನ ಇಪ್ಪತ್ತು ನಿಮಿಷ ಬರ್ತೀನ ಅದಲ್ಲ. ನಾನು ಥಿಯೇಟ್ರಿಂದ ಹೊರಗಡೆ ಹೋಗಾಗ ಜನರು ನನ್ನ ಜ್ಞಾಪಿಸ್ಕೋತಾರೆ. ಹತ್ತು ವರ್ಷ ಆದಮೇಲೆ ಇವಾಗ ನೀವೆಲ್ಲ ಹೇಗೆ ಇಂತಿನಿನ್ನ ಪ್ರೀತಿಯ ಗುಲ್ಟು ಇಲ್ಲಾಂದರೆ ಕಿರ್ಗೂರಿನ ಗಯ್ಯಾಳಿಗಳು ಅದೆಲ್ಲ ಹೇಗೆ ಜ್ಞಾಪಿಸ್ಕೋತಾ ಇರೋ, ನೆಕ್ಸ್ಟ್ ನೀವು I love ಯುನಲ್ಲಿ ನಿಮ್ಮ ಕ್ಯಾರೆಕ್ಟರ್ ಇತ್ತಲ್ಲ ಸೂಪರ್ ಅಂತ ಹೇ ಖಂಡಿತ ಹೇಳೇ ಹೇಳ್ತೀರ. ಆ ಒಂದು ನಂಬಿಕೆ ಇದೆ ನನಗೆ. Thank you.
Thank you.